ಸೊ ಇಂತಹ ಘಟನೆಗಳಿದೆ ಹೊಸದಲ್ಲ ನೂರು ಸಾವಿರ ಉದಾಹರಣೆಗಳು ನಾವು ನಲ್ಲಿ ಆಗಿದೆ ನಮ್ಮಲ್ಲಿ ಆಗಿದೆ ಸಾಕಷ್ಟು ಕೈ ಘಟನೆ ಆದ್ರೂ ಕೂಡ ಅದ ನಮ್ಮಿಂದ ಆಗಿಲ್ಲ ತಪ್ಪಾಗಿದೆ ಅಥವಾ ಸಾರಿ ಅಂತ ಕೇಳಿದಾಗ ಅದಲ್ಲೇ ಕ್ಲೋಸ್ ಆಗಿದ್ದು ಬಹಳಷ್ಟು ಉದಾಹರಣೆಗಳಿದೆ ಇದನ್ನು ಅಲ್ಲಿಗೆ ಮುಗಿಸಿದ್ರೆ ಒಳ್ಳೇದಂತ ನಮ್ಮ ಅಭಿಪ್ರಾಯ ಆಗಿದೆ ಅಲ್ಲಿ ಹೋಗಿದೆ ನಮ್ಮ ಹಕ್ಕು ಕಮಿಟಿಗೆ ಹೋಗಿದೆ ಅಲ್ಲಿ ಅವ್ರ ನಿರ್ಣಯ ತೆಗೆದುಕೊಳ್ಳಿ ಸಾರ್ವಜನಿಕವಾಗಿ ಇದನ್ನ ಮತ್ತೆ ಅನಾವಶ್ಯಕ ಮಾಡೋದ ಅವಶ್ಯಕತೆ ಇಲ್ಲ ಈಗ ಸ್ಪಂದಿಸಿ ಠಾಣೆಯಿಂದ ಠಾಣೆಗೆ ರಾತ್ರಿ ಹದಿನೆಡ್ಸಿಲ್ಲಾ ಪೊಲೀಸರು ಮಾಡಬೇಕು ಪೊಲೀಸರು ಸಂಚನ ಪೊಲೀಸ್ ಸಿಟಿಗರೋಪ ಮಾಡಬೇಕು ರಾತ್ರಿ ಆಪರೇಷನ್ ನೀವು ಜಿಲ್ಲಾ ಉಸ್ತುವಾರಿ ಸಚಿವರು ಏನ್ ಪೊಲೀಸ್ ನಿಮ್ಗೆ ಏನ್ ಅಪ್ಡೇಟ್ ಏನು ಕೊಡಕ್ಕೆ ಎನ್ಕೌಂಟರ್ ಮಾಡೋ ಪ್ರಶ್ನೆ ಬರಂಗಿಲ್ಲ ಅವರು ಅವರು ಶಾಸಕರು ಇನ್ನೇನು ಬೇರೆ ದೇಶ ಅಲ್ಲಿದ್ರು ಆದ್ರೆ ಅವ್ರನ್ನ ಆತರ ಮಾಡ್ಲಿಕ್ಕೆ ಅಂದ್ರೆ ಅವ್ರು ಎಲ್ಲಾ ಕಡೆ ಬರ್ತಾ ಇದ್ರು ಅವ್ರು ಬಿಜೆಪಿ ಕಾರ್ಯಕರ್ತರು ಎಂ ಎಗಳು ಬಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಕಾಣಾಪುರದಾಗ ಡಿಸ್ಟರ್ಬ್ ಮಾಡೋದ್ರಿಂದ ಅವ್ನ್ ಬೇರೆ ಕಡೆ ಹೋದಾರ ಉದ್ದೇಶ ಅಷ್ಟೇ ಹೊರತಾಗಿ ಅವ್ರಿಗೇನು ತೊಂದರೆ ಕೊಡ್ಬೇಕಂತಲ್ಲ ಇವರಲ್ಲಿ ಹೋಗಿ ಜಾಸ್ತಿ ಒಳಗಡೆ ಹೋಗೋದು ಪೊಲೀಸ್ ಪೊಲೀಸರನ್ನ ಬೈಯ್ಯೋದು ಈಗ ಮಾಡೋದ್ರಿಂದ ಸಿಪ್ ಮಾಡಿದಾರ ಹೊರತಾಗಿ ಬೇರೆ ಉದ್ದೇಶದಿಂದ ಏನ್ ಮಾಡಿಲ್ಲ ಅದನ್ನೇ ಹೇಳಿದಲ್ಲ ಈಗ ಈಗ ಪಾರ್ಟಿನ ಇಲ್ಲ ಅಂತ ಹೇಳಿದ್ಮೆ ಕೊ ಅದ ಪಾರ್ಟಿನ ನಾನು ಆಗ ಹೇಳಿಲ್ಲ ಹೇಳಿದಾರ ಹೇಳಿದ್ಮಾಗ ಮುಗದು ಅಷ್ಟಕ್ಕೆ ಅದನ್ನ ಕ್ಲೋಸ್ ಮಾಡೋದು ಬೆಟರು

ಈಗ ನೋಡಿ ಅಲ್ಲಿ ಎಲ್ಲಾರು ತರ ಕಾರ್ಯಕರ್ತರು ಯಾರತ್ತ ಗೊತ್ತಾಗೋದು ಸಾವಿರಾರು ಮಂದಿ ಬಿಟ್ಟಿರ್ತಾರೆ ಪೊಲೀಸರು ನಮ್ಮ ಕಾರ್ಯಕರ್ತರು ಅವ್ರ ಕಾರ್ಯಕರ್ತರು ಸೋಷಿಯಲ್ ವರ್ಕರು ಪ್ರತಿಭಟನೆ ಮಾಡೋರು ಎಲ್ಲಾರು ಒಳಗಡೆ ಇರ್ತಾರೆ ಇವರೇ ಅಂತ ಹೆಂಗ್ ನೀವು ಒಂದ್ ಇಪ್ಪತ್ ಮೂವ್ ಜನ ಬಂದ್ ಅಟ್ಯಾಕ್ ಮಾಡಿದ್ರೆ ಕಷ್ಟದ ಕೆಲಸ ಆದ್ರೂ ಕೂಡ ಮಹರ್ಷಿಗಳವರು ಪೊಲೀಸರು ಅದನ್ನ ತಡೆ ಹಿಡಿದಿದ್ದಾರೆ ಪರಿಷತ್ ನಲ್ಲಿ ಪರಿಷತ್ ನಲ್ಲಿ ಆ ಪದ ಬಳಕೆ ಮಾಡುವಾಗ ನಾವೇ ಇದ್ವಿ ಅಂತ ಹೇಳಿ ಉಮಾಶ್ರೀ ಮತ್ತೆ ನಾಗರಾಜ್ ಜಾಧವ್ರು ಹೇಳ್ತಾರೆ ನಾವೇ ಸಾಕ್ಷಿ ನಮ್ಮ ಅಂದಿದಾರೆ ಅವರು ಹೌದ್ರಿ ಅಂದ್ರೆ ಈಗ ಅವ್ರಿಗೆ ಇಲ್ಲ ಅಂತ ನಾ ಅದ್ರ ಹಿಂದೆ ಪುಡ್ಕಿತ ಬಹಳಷ್ಟು ಘಟನೆಗಳನ್ನ ನೋಡಿದ ಒಂದೊಂದು ದಿವಸ ಎರಡ್ ಎರಡು ದಿವಸ ಸದನ್ ಬಂದ್ ಆಗಿದೆ ನಂತರ ಬಂದು ಸಭಾಧ್ಯಕ್ಷ ಮುಂದೆ ಸಂಧಾನ ಆಗಿ ಮುಗಿದದನ್ನ ನೂರಾರು ಘಟನೆಗಳನ್ನ ನೋಡಿದಿವಿ ಇದನ್ನ ಮುಂದುವರಿಸುದು ಎರಡು ಪಾಠ ಅವ್ರಿಗೆ ಅವಶ್ಯಕತೆ ಇಲ್ಲ ಬಿಟ್ಟುಕೊಡಬೇಕಂತ ನಮ್ಮ

ಇಲ್ಲ ಪೊಲೀಸ್ ಇಂಡಿಪಿಟ್ ಆಗ ಅವ್ರನ್ನ ಅಷ್ಟೆಲ್ಲ ಸುತ್ತಾಕ್ಲಿಕ್ಕೆ ಅದ ಕಾರಣ ಅವ್ರ ಜನ ಬರೋದ್ರಿಂದ ಅವ್ರನ್ನ ಶಿಫ್ಟ್ ಮಾಡಿ ತೊಂದರೆ ಆಗಬಾರ್ದು ಶಿಫ್ಟ್ ಮಾಡಿದವರು ಹೊರತಾಗಿ ಬೇರೆ ಉದ್ದೇಶದಿಂದ ಮಾಡಿಲ್ಲ ನಡೆದುಕೊಳ್ತಾ ಇತ್ತು ಹೇಳ್ಬೇಕು ಹೇಳ್ಬೇಕಾಗಿ ನಾವೇಳ್ ಗೊತ್ತಿಲ್ಲ ಅವರೇ ಹೇಳಿಬಿಟ್ರ ಮುಗದ ಹೋದ್ ನಾವೇನು ಅದ ಇಲ್ಲ ನಾವೇನ್ ಡೈರೆಕ್ಷನ್ ಕೊಟ್ಟಿಲ್ಲ ನಾವು ರಾತ್ರಿ ನಾವ್ ಹಾಜರು ಮಾಡೋದಿವಿ ಈಗ ಪ್ರತಿಪಕ್ಷ ನಾಯಕ ಅಶೋಕ್ ಅವ್ರು ಹೇಳಿದ್ರು ಸರ್ ನಮಗೆ ಜನಪ್ರತಿನಿಧಿ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೇವೆ ಅಂತ ಹೇಳಿದ್ರು ಬೆಂಗಳೂರಿಗೆ ಅಕಹ್ತಾರಂತೆ ಸುಂಕಾಗಿದ್ವಿ ಅದ್ಬಿಟ್ಟು ತಾನು ತಾನಿಗೆಲ್ಲ ಸುತ್ತಾ ನೋಡಿ ಯಾವ್ದೋ ಕೇಸ್ ಬಗ್ಗೆ ಕನ್ಫ್ಯೂಸ್ ಇದೆ ಎಂ ಎಲ್ ಎಂದ್ ಫೋಟೋ ಬೇರೆ ಇದೆ ಅಲ್ಲಿ ಮಾಡಬೇಕಾ ಇಲ್ಲಿ ಅಂತ ಇಲ್ಲ ತಂದು ಹಾಕಿರು ಇಲ್ಲಿ ಅವರು ಅಂದ್ರೆ ನನಗೆ ಜುಡಿಕ್ಷನ್ ಬರೋಲ್ಲ ನೀವು ಬೆಂಗಳೂರಿಗೆ ಹೊಸ ಕೇಸ್ ಅಲ್ವಾ ಈಗ ಬೆಳಗಾವಿದಲ್ಲಿ ಹಿಂಗಾಗಿ ಪೊಲೀಸರಿಗೆ ಕನ್ಫ್ಯೂಸ್ ಅವ್ರಿಗೂ ಕೂಡ ಕನ್ಫ್ಯೂಸ್ ಆಯ್ತು ಅಂತಿಮವಾಗಿ ಅದನ್ನ ಟ್ರಾನ್ಸ್ಫರ್ ಮಾಡಿದ್ರು ಅಷ್ಟಾಗಿ ಅವ್ರಿಗೆ ಬೇಲ್ ಆಗಿದೆ ಬಿಟ್ಟಿದ್ದಾರೆ ಇನ್ ಮುಂದೆ ಕಾನೂನು ಇದೆ ಹೋರಾಟ ಏನಿದ್ರು ನ್ಯಾಯಾಲಯ ಅದಿನ್ ನ್ಯಾಯಾಲಯ ತೀರ್ಮಾನ ಮಾಡ್ಬೇಕಷ್ಟೇ